ಮಾತೃ ವಾತ್ಸಲ್ಯದಿಂದ ಅಡುಗೆ ತಯಾರಿಸಿ ಬಡಿಸಿ, ದಾಂಡೇಲಿಯಲ್ಲಿ ಬಿಸಿಯೂಟ ಸಿಬ್ಬಂದಿಗಳಿಗೆ ಆರ್.ವಿ. ದೇಶಪಾಂಡೆ ಕರೆ. ಮಕ್ಕಳ ಶೈಕ್ಷಣಿಕ ಬಲವರ್ಧನೆಗಾಗಿ ಬಿಸಿಯೂಟ ವ್ಯವಸ್ಥೆಯು ಫಲಪ್ರದಾಯಕವಾಗಿದೆ. ಬಿಸಿಯೂಟ ಸಿಬ್ಬಂದಿಗಳು ಮಾತೃ ವಾತ್ಸಲ್ಯದಿಂದ ಅಡುಗೆಯನ್ನು ತಯಾರಿಸಿ ವಿದ್ಯಾರ್ಥಿಗಳಿಗೆ ಬಡಿಸಬೇಕೆಂದು ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಆರ್.ವಿ. ದೇಶಪಾಂಡೆ ಅವರು ಹೇಳಿದರು. ಅವರು ಕರ್ನಾಟಕ ಸರ್ಕಾರ, ಪ್ರಧಾನಮಂತ್ರಿ ಪೋಷಣ್ ಶಕ್ತಿ ನಿರ್ಮಾಣ ಯೋಜನೆ, ತಾಲೂಕ್ ಪಂಚಾಯತ್ ಹಾಗೂ ಹಳಿಯಾಳ, ದಾಂಡೇಲಿ ಮತ್ತು ಜೋಯಿಡಾದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಹಾಗೂ ವಿಷನ್ ಫಾರ್ ಸೋಷಿಯಲ್ ಡೆವಲಪ್ಮೆಂಟ್ ಬೆಂಗಳೂರು ಇವರ ಸಹಯೋಗದಡಿ ಅಕ್ಷರ ದಾಸೋಹ ಯೋಜನೆಯಡಿ ಕಾರ್ಯನಿರ್ವಹಿಸುತ್ತಿರುವ ಅಡುಗೆ ಸಿಬ್ಬಂದಿಗಳಿಗೆ ಅಡುಗೆಯಲ್ಲಿ ಉಪ್ಪು ಬಳಕೆ ಹಾಗೂ ಎಸ್ಒಪಿ ಪಾಲನೆಯ ಕುರಿತು ದಾಂಡೇಲಿ ನಗರದ ಹಾರ್ನ್ಬಿಲ್ ಭವನದಲ್ಲಿ ಇಂದು ಭಾನುವಾರ ಬೆಳಿಗ್ಗೆ 10:45 ಸುಮಾರಿಗೆ ಹಮ್ಮಿಕೊಳ್ಳಲಾದ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿ ಮಾತನಾಡುತ್ತಿದ್ದರು. ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಬಂಧುವಿಲ್ಲ ಎಂಬ ಗಾದೆಯಂತೆ ಅಡುಗೆಯಲ್ಲಿ ಉಪ್ಪು ಇಲ್ಲದೇ ಇದ್ದರೆ ರುಚಿ ಇರುವುದಿಲ್ಲ. ಆದರೆ ನಿಗದಿತ ಪ್ರಮಾಣದಲ್ಲಿ ಉಪ್ಪನ್ನು ಬಳಕೆ ಮಾಡಬೇಕು. ಬಿಸಿಯೂಟದ ಸಿಬ್ಬಂದಿಗಳಿಗೆ ಹಮ್ಮಿಕೊಂಡಿರುವ ಈ ತರಬೇತಿಯು ಉಪಯುಕ್ತವಾದ ತರಬೇತಿಯಾಗಿದೆ. ಭವಿಷ್ಯದ ಆಸ್ತಿಗಳಾಗಿರುವ ವಿದ್ಯಾರ್ಥಿಗಳಿಗೆ ಗುಣಮಟ್ಟ ಹಾಗೂ ರುಚಿಕರವಾಗಿ ಅಡುಗೆ ಮಾಡಿ ಬಡಿಸಬೇಕೆಂದು ಕರೆ ನೀಡಿದರು. ವೇದಿಕೆಯಲ್ಲಿ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತರಾದ ಆರ್.ಎಸ್. ಪವಾರ್, ಜೋಯಿಡಾ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಎನ್. ಭಾರತಿ, ಹಳಿಯಾಳ ತಾಲೂಕ್ ಪಂಚಾಯತ್ ಪ್ರಭಾರಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ಆರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಹಳಿಯಾಳ ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಮೋದ್ ಮಹಾಲೆ, ಜೋಯಿಡಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಶೀರ್ ಶೇಖ್, ವಿಷನ್ ಫಾರ್ ಸೋಷಿಯಲ್ ಡೆವಲಪ್ಮೆಂಟ್ ಇದರ ನಿರ್ದೇಶಕರಾದ ಅಮಿತ್ ಕಾರ್ಣಿಕ್, ಹಳಿಯಾಳ ತಾಲೂಕು ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದ ಎಸ್.ಎಸ್. ನೂಲಿನ್, ಜೋಯಿಡಾ ತಾಲೂಕು ಅಕ್ಷರ ದಾಸೋಹದ ಸಹಾಯಕ ನಿರ್ದೇಶಕರಾದ ಆರ್.ಪಿ. ಗೌಡ ಮೊದಲಾದವರು ಉಪಸ್ಥಿತರಿದ್ದರು. ವಿಷನ್ ಫಾರ್ ಸೋಷಿಯಲ್ ಡೆವಲಪ್ಮೆಂಟ್ ಸಂಸ್ಥೆಯ ಅಧಿಕಾರಿಗಳಾದ ಡಾಕ್ಟರ್ ವೈಷ್ಣವಿ ಭಟ್ ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ದಿವ್ಯ ವಂದಿಸಿದರು. ಡಾಕ್ಟರ್ ಪೃಥಾ ಹಂದಿಗೋಳ್ ದೇಶಪಾಂಡೆ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು.
ಅಭಿವೃದ್ಧಿಗೆ ದೃಷ್ಟಿ. ಇದರಲ್ಲಿ ಮುಖ್ಯವಾಗಿ ಇವತ್ತು ಒಂದು ಮುಖ್ಯವಾಗಿ ಅಡುಗೆ ಮಾಡೋರಲ್ಲ, ಅಡುಗೆಯಲ್ಲಿ ಉಪ್ಪಿನ ಪ್ರಮಾಣ ಹೆಚ್ಚಿರಬಾರದು. ಇದರ ಬಗ್ಗೆ ವಿಚಾರಗೋಷ್ಠಿ. ನೀವು ಮುಂದೆ ಕೂತ ಎಲ್ಲ ತಾಯಿದಿರು ಅಡುಗೆ ಏನು ಮಾಡ್ತೀರಿ ಅಥವಾ ಅಡುಗೆ ಸಹಾಯ, ಹೌದಲ್ವಾ? ಹೇಳಿ ಕರೆಕ್ಟಲ್ಲ? ಅಡುಗೆ ಮಾಡ್ತೀರಲ್ಲ ನೀವು?
ಈಗ ಅವಾಗ ಬಂದು ಈಗ ಹೆಣ್ಮಕ್ಳು ಅವಾಗ ಹೇಗೆ ಬರಬೇಕು? ಅದೇ ದಾಂಡೇಲಿ ಹೆಣ್ಮಕ್ಳು ಸ್ವಲ್ಪ ಜೋರು ಅದಾರ, ಜೋರು ಅವಾಗ ಮಾಡ್ತಾನೆ ಇರಬೇಕು. ಈ ಉಪ್ಪೇನದೇ ಅಲ್ಲ, ಇದು ಬಹಳ ಜೀವಕ್ಕೆ, ಮಾನವನ ಅಸ್ತಿತ್ವಕ್ಕೆ ಅಪಾಯ ತಂದು ಅಷ್ಟೇ ರುಚಿಕರದು. ಆದರೆ ಉಪ್ಪು ಹಾಕಿಲ್ಲ ಅಂದ್ರೆ ರುಚಿನೇ ಇರೋದಿಲ್ಲ, ಅಷ್ಟೇ ರುಚಿಕರ. ಹಾಕಬೇಕಂತ ಒಂದು ಮನಸ್ಸು ಹಾಕಿದರೆ ಬ್ಲಡ್ ಪ್ರೆಷರ್ ಹೆಚ್ಚು ಉಪ್ಪಿನ ಉಪಯೋಗ ಮಾಡಿದರೆ ಬ್ಲಡ್ ಪ್ರೆಷರ್ ಬರ್ತದೆ, ಹಾರ್ಟ್ ಪ್ರಾಬ್ಲಮ್ ಬರ್ಲಿಕ್ಕೆ ಸಾಧ್ಯ, ಹೃದಯದಿಂದ ಪ್ರಾಬ್ಲಮ್. ಒಟ್ಟು ಹೆಚ್ಚಿನ ಪ್ರಮಾಣದಲ್ಲಿ ಉಪ್ಪು ತಿನ್ನೋದು ಸರಿಯಲ್ಲ. ಹಾಗಾಗಿ ಅಡುಗೆಯಲ್ಲಿ ರುಚಿ ಬೇಕಾದ್ರೆ ಸ್ವಲ್ಪ ಉಪ್ಪು ಬೇಕು, ಉಪ್ಪು ಬೇಕಾ ಬೇಕಾ? ಯಾರು ಊಟ ಮಾಡೋದು ನೀವು ಅಡುಗೆ? ಎಂತ ಅಡುಗೆ ಮಾಡಿದ್ರೆ ತೊಡೋದು. ರುಚಿ ಬೇಕಾದ್ರೆ ಉಪ್ಪು ಹಾಕ, ಆದರೆ ಅದರ ಪ್ರಮಾಣ ಕಡಿಮೆ ಇರಬೇಕು. ಎಷ್ಟು ಕಡಿಮೆ ಇರಬೇಕು ಇವ್ರು ಹೇಳ್ಬೋದು, ನನಗೆ ಗೊತ್ತಿಲ್ಲ. ನಾನು ಅಡುಗೆ ಅದು ಹಾಕೋ ಪ್ರಮಾಣ ಕಡಿಮೆ ಇರಬೇಕು. ಬ್ಯಾಡಗಿ ಮಿರ್ಚಿ ಭಾಳ ಒಳ್ಳೆಯದು, ಭಾಳ ರುಚಿಕರ, ಆದರೆ ಪ್ರಮಾಣ ಎಷ್ಟು ಇರಬೇಕು ಅಂತ ತಿಳ್ಕೊಳ್ಬೇಕು. ಹಾಗಾಗಿ ತಾವು ಯಾರು ನಮ್ಮ ಶಾಲೆಗಳೆಲ್ಲ ಅಡುಗೆ ಮಾಡ್ತೀರಿ, ನಿಮ್ಮ ಕೈಯಾಗ ಉಜ್ವಲ ಭವಿಷ್ಯದ ಮಕ್ಕಳು ನಿಮ್ಮ ಕೈಲಿದ್ದಾರೆ. ಎಲ್ಲ ಸಣ್ಣ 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 ಮಕ್ಕಳು ಅಂಗನವಾಡಿಗೆ, ಶಾಲೆಗೆ ಹೋಗ್ತಾ ಇರ್ತಾರೆ. ಸರ್ಕಾರದ ಆದೇಶ ಪ್ರಕಾರ ನಿಮ್ಮ ಕೆಲಸ ಸಿಕ್ಕಿದೆ. ಸರ್ಕಾರ ಆದೇಶ ಪ್ರಕಾರ ಬಿಸಿ ಊಟ ಕೊಡುವ ಕಾರ್ಯಕ್ರಮ ನಡೀತಾ ಇದೆ. ಈ ತತ್ತಿ ಕೊಡ್ಲಿಕ್ಕೆ ಹೇಳಿರಲ್ಲ, ತತ್ತಿನೂ ಕೊಡ್ತಾ ಇದ್ದೀರಿ. ಹಾಗಾಗಿ ಈ ಒಂದು ಏನು ಕಾರ್ಯಕ್ರಮ ಆಯೋಜಿಸಿದ್ದಾರೆ, ಮುಖ್ಯವಾಗಿ ನಿಮ್ಮಲ್ಲಿ ಜಾಗೃತಿ ತರಲಿಕ್ಕೆ. ನೀವು ಅಡುಗೆ ಮಾಡೋರು, ನಿಮ್ಗೆ ಗೊತ್ತಿರಬೇಕು ಪ್ರತಿಯೊಂದು ಪ್ರಮಾಣ ಎಷ್ಟು ಹಾಕಬೇಕು, ಮೆಣಸಿನ ಪುಡಿ ಎಷ್ಟಿರಬೇಕು, ಉಪ್ಪು ಎಷ್ಟಿರಬೇಕು, ನೀರು ಎಷ್ಟಿರಬೇಕು.
ಹೋಗಿ ಸುಖ ಹಾಗೆ ಅಡುಗೆ ಮಾಡೋದಂದ್ರೆ ಸಾಧ್ಯ ಇಲ್ಲ. ಒಳ್ಳೆ ರುಚಿಕರ ಅಡುಗೆ ಆಗಬೇಕಾದ್ರೆ ಅದಕ್ಕೆ ಇಂಥ ಶಿಬಿರಗಳು ಬೇಕು, ಇಂಥ ತರಬೇತಿಗಳು ಬೇಕು. ಸಣ್ಣ ಮಕ್ಕಳು ಕೊಟ್ಟರೆ ಆರು ಮಕ್ಕಳು ತಿನ್ಬೇಕಲ್ಲ, ಅವ್ರು ಗೊತ್ತಾಗುದಿಲ್ಲ, ತಿನ್ಬೋದು. ಅವರು ತಿಂದು ಮನೆ ಹೋದಾಗ ಯಾವುದೇ ಸಮಸ್ಯೆ ಮಾಡಬಾರ್ದು, ಡೈರಿಯಾ ಆಗಬಾರ್ದು, ಅದು ಹೊಟ್ಟೆ ಕಡಿಮೆ ಶುರು ಆಗಬಾರ್ದು, ಅದರ ತಲೆ ನುಗ್ಲಿಕ್ಕೆ ಶುರು ಆಗಬಾರ್ದು. ಹಾಗಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಇವತ್ತು ವಿಷನ್ ಫಾರ್ ಸಾಮಾಜಿಕ ಅಭಿವೃದ್ಧಿಗೆ ದಿವ್ಯಾ ಕಾಮ ಕರ್ಣಿಕ್ ಅವರು ಇಲ್ಲಿ ಆಯೋಜಿಸಿದ್ದಾರೆ. ನಿಮ್ದೇನು ಅಮಿತ್ ಕರ್ಣಿಕ್ ಅವರು ಕೂತಿದ್ದಾರೆ. ಅವ್ರು ಡೈರೆಕ್ಟ್ ಪಾಪ ಮಾತಾಡ್ಲಿಕ್ಕೆ ಬಂದಿದ್ರೆ ಸಾವಿರ ಹೇಳಿ, ನಾನೇ ಹೇಳಿದೆ ಬಾಜು ಕೊಡಪ್ಪ ಅಂತ. ನಾನು ವಾಪಸ್ ಹೋಗ್ಬೇಕು. ಇದು ಹೇಳ್ತೇನೆ, ಇದರಿಂದ ನಿಮಗೂ ಸಹ ಅಡುಗೆಯಲ್ಲಿ ಉಪ್ಪಾಗಲಿ, ಮೆಣಸು ಆಗಲಿ, ಮೆಣಸಿನ ಪುಡಿ ಆಗಲಿ, ನೀರಾಗಲಿ ಯಾವ ಪ್ರಮಾಣದಲ್ಲಿ ಹಾಕಬೇಕು.